ಈದುಲ್ ಫಿತ್ರ ಹಬ್ಬವನ್ನು ಮುಸ್ಲಿಮರು ಸಡಗರ ಸಂಭ್ರಮದಿಂದ ಆಚರಿಸಿದರು. ನಗರದಲ್ಲಿ ಪವಿತ್ರ ರಂಜಾನ್ ಮಾಸದ ವ್ರತಾಚರಣೆ ನಡೆಸಿದ ಮುಸ್ಲಿಮರು ಸೋಮವಾರ ಶ್ರದ್ಧೆ ಭಕ್ತಿಯಿಂದ ಈದ್ ಉಲ್ ಫಿತ್ರ್ ಆಚರಿಸಿದರು. ನಗರದ ಉಳಿಯ ರಸ್ತೆಯಲ್ಲಿರುವ ಸುನ್ನಿ ಜಾಮಿಯಾ ಮಸೀದಿಯಿಂದ ಮೆರವಣಿಗೆ ಮೂಲಕ ಹೊರಟು ಬಿಎಚ್ ರಸ್ತೆಯಲ್ಲಿರುವ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಸುನ್ನಿ ಜಾಮಿಯಾ ಮಸೀದಿಯ ಧರ್ಮಗುರುಗಳಾದ ಮೌಲಾನಾ ಜುಲ್ಫೇಕರ್ರವರು ರಂಜಾನ್ ಹಬ್ಬದ ಮಹತ್ವವನ್ನು ತಿಳಿಸಿದರು. ನಂತರ ಈದ್ಗಾ ಮೈದಾನಕ್ಕೆ ಆಗಮಿಸಿದ ಸ್ಥಳೀಯ ಶಾಸಕ ಹಾಗೂ ಗೃಹ ಮಂಡಳಿ ಅಧ್ಯಕ್ಷರಾದ ಕೆಎಂ ಶಿವಲಿಂಗೇಗೌಡರು ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಹಲವಾರು ರಾಜಕೀಯ ಮುಖಂಡರು, ಮುಸ್ಲಿಂ ಸಮಾಜದ ಮುಖಂಡರು, ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು, ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು. News bureau MD Nasir, Arsikere.
लेकिन प्यारे, ये तुम्हारा मजमा याद दिला रहा है क़यामत के मजमे की। सुभान अल्लाह, क़यामत में मजमा होगा। मेरे प्यारे, आइए, इतना मजमा होने के बाद इतनी पब्लिक, मेरे प्यारे, यहाँ हम मुसलमान हैं, इतनी पब्लिक जमा हो जाए, चाहे 1 लाख जमा हो जाए, 1 करोड़ जमा हो जाए, जब अल्लाह का नाम लिया जाता है, अल्लाहु अकबर, तो सारे के सारे खामोश हो जाते हैं। इस्लाम के अलावा और जो धर्म है, किसी में ऐसा कानून नहीं कोई ऐसा अल्फाज नहीं कि वो एक अल्फाज बोले और पूरी का पूरा मजमा खामोश हो जाए। लेकिन अल्हम्दुलिल्लाह हम मुसलमान हैं, मुसलमानों के पास वो खुदा का नाम है। जब हम उस खुदा का नाम लेते हैं तो 1 लाख नहीं, 10 लाख नहीं, अगर 1 करोड़ क्यों ना हो, अल्लाह अकबर की सदाएं तब कानों में आती है तो मुसलमानों की आवाज बंद हो जाती है। मेरे प्यारे, ये अल्लाह तबारक व तआला के नाम की बरकत है। प्यारे, ऐसी बरकत को ना जाने देना।
ಜಾತ್ಯತೀತ ತತ್ವದ ಆಧಾರದ ಮೇಲೆ ಸಮಗ್ರ ಅರಸೀಕೆರೆಯನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದಾಗಿ ಮಾಡ್ತಕ್ಕಂಥ ಪವಿತ್ರತೆಯನ್ನು ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ಅರಸೀಕೆರೆಯ ಗೌರವ ಸ್ಥಾನಮಾನವನ್ನು ಉಳಿಸಿ ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಮೆರೆಸ್ತೇನೆ ಅಂತಕ್ಕಂಥ ಪ್ರತಿಜ್ಞೆಯನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇವತ್ತು ಈ ಪವಿತ್ರವಾದಂಥ ಹಬ್ಬಕ್ಕೆ ತಾವು ನಮ್ಮನ್ನು ಆಹ್ವಾನಿಸಿ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ, ಕಬರಸ್ಥಾನ ಜಾಗ ನಿಜವಾಗ್ಲೂ ನಿಮಗೆ ಅವಶ್ಯಕತೆ ಇದೆ. ಆ ಕಬರಸ್ಥಾನದ ಜಾಗದ ವ್ಯವಸ್ಥೆಯನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಮುಖವಾಗಿ ಪಾತ್ರವನ್ನು ವಹಿಸಿ ಆ ಕೆಲಸವನ್ನು ಮಾಡಿಕೊಡ್ತೇವೆ. ಅದೆಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಅದೆಷ್ಟೇ ನಿಷ್ಠೂರುಗಳು ಬಂದರೂ ಪರವಾಗಿಲ್ಲ, ಆ ಜಾಗವನ್ನು ಮಾಡಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ರಂಜಾನ್ ಹಬ್ಬದ ಈ ಸಂದರ್ಭದಲ್ಲಿ ಆಯೋಜನೆಗೊಂಡಿರ್ತಕ್ಕಂಥ ಈ ಧಾರ್ಮಿಕ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಪೂಜ್ಯ ಗುರುಗಳವರೇ ಮತ್ತು ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಮುಸ್ಲಿಂ ಜಮಾತ್ ಕಮಿಟಿಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಗ್ಯಾರಂಟಿ ಸಮಿತಿಯ ತಾಲೂಕಿನ ಅಧ್ಯಕ್ಷರಾದ ಗಿಜೆಹಳ್ಳಿ ಶೇಖರಣ್ಣವರೇ, ಮುಸ್ಲಿಂ ಸಮಾಜದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಈ ಪವಿತ್ರವಾದಂತಹ ಹಬ್ಬ ನಿಮ್ಮ ಸಮಾಜದ ಏಳಿಗೆಯನ್ನ, ನಿಮ್ಮ ಸಮಾಜದ ಕಟ್ಟುಪಾಡನ್ನ, ನಿಮ್ಮ ಸಮಾಜದಲ್ಲಿರ್ತಕ್ಕಂಥ ನಿಷ್ಠೆ ಮತ್ತು ಶ್ರದ್ಧೆ, ಭಕ್ತಿ ಭಾವನೆಯನ್ನು ತೋರಿಸ್ತಕ್ಕಂಥ ಒಂದು ಸಂಕೇತ ಇದಾಗಿದೆ ಅಂತಕ್ಕಂಥ ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. 30 ದಿವಸಗಳ ಕಾಲ ಸುದೀರ್ಘವಾಗಿ ಹಸುವಿನಿಂದ ಆ ಪರಮಾತ್ಮನನ್ನ ಜ್ಞಾನ ಮಾಡುವುದರ ಮುಖಾಂತರ ಒಂದು ಪವಿತ್ರವಾದಂಥ ಈ ಹಬ್ಬವನ್ನ ತಾವೇನು ಆಚರಣೆ ಮಾಡ್ತೀರಿ, ಇದು ಪ್ರಪಂಚಾದ್ಯಂತ ನಡೆಯತಕ್ಕಂಥ ಈ ಒಂದು ಧಾರ್ಮಿಕ ಆಚರಣೆಯನ್ನ ನಾನು ಬಹಳ ಮುಖ್ಯವಾಗಿ ಸ್ವಾಗತವನ್ನು ಮಾಡ್ತೇನೆ. ಇವತ್ತು ಭಾರತ ದೇಶದಲ್ಲಿ ಜಾತ್ಯತೀತ ತತ್ವದಲ್ಲಿ ಭಾರತ ದೇಶದಲ್ಲಿ ನೆಲೆಸಿರ್ತಕ್ಕಂಥ ನಾವೆಲ್ಲ ಒಂದು ಅಂತಕ್ಕಂಥ ಭಾವನಾತ್ಮಕ ಚಿಂತನೆಯಲ್ಲಿ ಈ ದೇಶವನ್ನ ಸಮಗ್ರವಾಗಿ ನಾವು ಮುನ್ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಮಹಾತ್ಮ ಗಾಂಧೀಜಿಯವರು.
ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.